ಕಮಲಿ ಹೋಗಿದ್ರ ಶಿವರಾಜನ್ ಕರೆಯಕ್ಕೆ? ಅಯ್ಯೋ, ಇವತ್ತು ಹೋಗದ ಅನ್ಕಂಡ್ವಾ, ಕೆಂಪಕಾರ ಹೂವು ಬಂದದೆ. ಅದಕ್ಕೆ ಇವತ್ತು ಬೇಡ, ನಾಳೆಗೆ ಹೋಗಕ್ಕಾಯ್ತದೆ ಅನ್ನೋದಕ್ಕೆ ಸುಮ್ಕಿರು. ನಾಳೆ ಎದ್ದೆ ಹೊತ್ತಿಗೆ ಹೋಯ್ತೀವಂತೆ. ಹೆಂಗೋ ಬರಕ್ಕೆ ಒಪ್ಕೊಬಿಟ್ರೆ ಸಾಕು ಕಣವ. ಹೆಂಗೋ ಚಿನ್ನನ್ಗೂ ಹೇಳ್ಬಿಡ್ತೀನಿ, ಚಿನ್ನನ್ ಕೂಡ ಚೆನ್ನಾಗಿರಪ್ಪ ಅಂತ. ಆಗ ನನ್ನ ಮನ್ಸಿಗೆ ಸಮಾಧಾನ ಆಯ್ತದೆ. ಅಕ್ಕ, ಏನು ಆಯ್ಕಿಲ್ಲ, ನಡಿ ಹಾಸ್ಪಿಟ್ಲಿಗೆ ಹೋಗೋದೆ. ಯಾಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು? ಏ ಅಲಕನಕ, ರಂಗಣ್ಣ ಪಾಪ ಅಷ್ಟೊಂದು ಬಟ್ಟಾಡ್ತಾನೆ, ನೀನು ಏನು ಹಿಂಗೆ ಆಡಿ ನೀನು? ಏ, ನಿಂಗೊಂಚೂರು ಬುದ್ಧಿ ಇಲ್ಲ ಕನಕ ನಿನಗೆ. ಇಲ್ಲ ಸುಮ್ಕಿರ್ ಕಂಬ್ಲಿ, ನಾನು ಬದುಕ್ದಂಗೆ ಆಯ್ತಾ? ಇಷ್ಟು ದಿವಸ ಹಾಸ್ಪಿಟ್ಲಿಗೆ ತೋರಿವಿ, ಏನಾರ ಒಂಚೂರು ಗುಣಮುಖ ಆಗಿಲ್ಲ. ಸುಮ್ಮನೆ ದುಡ್ಡು ದಂಡ ಮಾಡ್ಕೊಂಡು ಹೋಗ್ದಾರಾಯ್ತಾ, ಸುಮ್ಮನಿರು. ಅದೇ ದುಡ್ಡಿದ್ರೆ ನನ್ನ ಮಗನ್ಗೆ ಆಯ್ತು, ಸುಮ್ಮನಿರವೆ. ಈಗಲೇ ನಿಮ್ಮ ರಂಗಣ್ಣ ಅದಕ್ಕೆ ಹಿತ್ಕೆ ಅನ್ಕೊಂಡು ಬಾಳವ ಸಾಲ ಸೋಲ ಮಾಡ್ಕೊತ ಕುಂತಾನೆ. ನಾಳೆ ದಿವ್ಸಕ್ಕೆ ನನ್ನ ಮಗ ಅನ್ಭವಿಸ್ಬೇಕಾಯ್ತದೆ. ಬೇಡಕ್ಕ, ಸುಮ್ಮನಿರು. ಹೇಳು, ಎದಳು, ಒಂಚೂರು ಊಟ ಮಾಡುವೆ. ನೀನು ಒಳ್ಳೆ ಏನು ಆಯ್ಕಡೆ ಹೇಳಕ್ಕ. ಅದಕ್ಕೆ ಕಕ್ಕ ಎಷ್ಟು ಜನ ಹುಷಾರಾಗಿಲ್ವಕ್ಕ? ನೀನು ಒಳ್ಳೆ ಅದನ್ನೇ ಇಟ್ಕೊಂಡು ಕುಂತಿದ್ದಿ ಕಣವ. ಏತ್ನೆ ಬುಟ್ಟ ಕೊಡ್ಬೇಕನಕ್ಕ. ಅಯ್ಯೋ, ನನಗೆ ಒಂದೊಂಥರ ಯತ್ನೆ ಅದ ಕಣವ. ಕಮಲಿ ಮತ್ತು ಸುಬ್ಬಣ್ಣ, ಸುಬ್ಬಣ್ಣನ ಒಂಚೂರ ಕರ್ಕೊಟ್ಟು ಬಂದೀಯಾ? ಆ, ಯಾಕಕ್ಕ? ಅವ ಅವ್ನು ಕೂಡ ಏನೋ ಒಂದು ಹೇಳ್ಬೇಕು ಕಣವ. ಅದಕ್ಕೆ ನಿಂದ ಅಮ್ಮಯ್ಯ ಅಂತೀನಿ, ಸುಬ್ಬಣ್ಣನೇ ಕರ್ಕೊಬಂದೀಯ? ಸುಬ್ಬನ ಕೂಟ ಏನೋ ಒಂಚೂರು ಮಾತಾಡ್ಬೇಕು ಕಣವ. ಏನಕ್ಕ, ಇನ್ನು ನೀನು ಒಂದು ಚಪ್ಪಲ ಬಿಟ್ಟಿಲ್ವಾ ನೀನು? ಸುಮ್ ಕೂತ್ಕೋ. ರಂಗಣ್ಣ ಉಗ್ಗಿಗ್ದನ್ ಕ್ಯಾಕರ್ಸ್ ಮಕ್ಕೆ. ಅಲ್ಲ ಕನಕ, ಕೆಂಪಕ್ಕನ್ ಕೊಟ್ಟು ಮಾತಾಡ್ಬೇಕು ಅಂದೆ, ಕೆಂಪಕ್ಕನ್ ಕರ್ಕ ಬಂದೆ. ಈಗ ಸುಬ್ಬಣ್ಣನ್ ಕೊಟ್ಟು ಮಾತಾಡ್ಬೇಕು ಅಂತ ಕುಂತಿದ್ಯಲ್ಲ ನೀನು. ಅಯ್ಯ, ಸುಮ್ಮನಿರು. ಅವ್ನು ಬಂದಂಗಾಯ್ತಾ, ನಿನ್ ಮೇಲೆ ಕೋಪ ಮಾಡ್ಕೊಂಡವನೆ ಕನಕ. ನೀನು ಒಂದು ಸತ್ತೋಗನೆ ಅಂದ್ಬಿಟ್ಟು ಬಿಟ್ಟು ಬಂದ್ಬಿಟ್ಟಂತಲ್ಲ, ಅದಕ್ಕೆ ಕೋಪ ಮಾಡ್ಕೊಂಡವನೆ. ಅವ್ನು ಕುಟ್ಟಿ ಏನು ಮಾತು ನಿನಗೆ? ಸುಮ್ಮನಿರು, ಪಾಪ ರಂಗಣ್ಣ ಬೇಜಾರು ಮಾಡ್ಕೊತಾನೆ. ಇಲ್ಲ ಕಣವ, ಇಲ್ಲ. ನೀನು ಏನಾರು ಅನ್ಕ ಕಂಬ್ಳಿ, ಅವನ ನಾನು ಮನ್ಸಾರ ಇಷ್ಟಪಟ್ಟಿನಿ ಕಣವ. ಹೊಸಿ ಇಷ್ಟಪಡ್ತೀನಿ ಅವನ. ಮದುವೆಕ್ಕಿಂತ ಮುಂಚೆಯಿಂದ ನಾನು ಅವನೇ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತಿದ್ದ ಕಣವ. ನಿಜಕ್ಕೂ ಹೊಸಿ ಇಷ್ಟಪಡ್ತಿದ್ದಿಲ್ಲ. ಅವನು ಅವ್ರ ಮನೇಲಿ ಹೇಳೋಕ್ಕೆ ಧೈರ್ಯ ಸಾಲ್ದಾನೆ ಹೇಳಲಿಲ್ಲ. ಅದಕ್ಕೆ ನಾನು ಈ ವಯಸ್ಸಲ್ಲಿ ಓಡೋಗ್ಬೇಕಾಗಿತ್ತ? ಆಮೇಲೆ ಇದ್ದಿದ್ದ ಪ್ರೀತಿಗೆ ಓಡೋಗಿದ್ದು. ನಾನು ಏನೋ ಒಂದು ಮಾತು ಕೇಳಬೇಕು ಕಣವ ಕಮಲಿ. ಇನ್ನು ಯಾವತ್ತೂ ಒಂದು ಸುದ್ದಿಗೆ ಹೋಗಿಲ್ಲ, ಒಂದೇ ಒಂದು ಮಾತು ಕೇಳ್ಕತೀನಿ. ಹೋಗವ, ಹೆಂಗೋ ಸತ್ತೈತೀನಲ್ಲ, ಕರ್ಕ ಬಂದ್ಬಿಡು. ಹೋಗು. ಆಮೇಲೆ ಕೆಂಪಕ್ಕ ಹೆಂಗೋ ಸುಮಾರಾಗಿ ನಾನು ಕುಟ್ ಚೆನ್ನಾಗಿ ಮಾತಾಡ್ಕೊಂಡು ಅವಳೆ. ಆಮೇಲೆ ಅವಳನ್ನ ದೂರ ಮಾಡ್ಕೊಳಕ್ಕದಕ್ಕ ಪಪ್ಪ. ಅಯ್ಯಪ್ಪ, ನೀನು ಏನಾರು ಅನ್ಕೋ ಪಪ್ಪ, ದೇವ್ರಂತವಳು ಕೆಂಪಕ್ಕ.
ನಮ್ಮ ಹೊಟ್ಟೆ ಸತ್ತೋದಾಗ ನಮ್ಮ ಮನೆಗೆ ಯಾರೂ ಊಟ ತಂದು ಕೊಟ್ಟಿದ್ದಿಲ್ಲ. ನೀರು ಕಳ್ಳ ಬರೀ ನೀರು ಉದ್ಬಿಟ್ಟು ಕಳ್ಸೋದು ಸುಜಾತ. ಒಂಚೂರು ಊಟ ಮಾಡಿ ಅಂತ ಅನ್ನಿಲ್ಲ. ಅಂಥದ್ರಲ್ಲಿ ಕೆಂಪಕ್ಕ ಊಟ ತಕ ಬಂದಿವ್ರ ಅತ್ತೆಗೆ ಕಾಣ್ದಂಗೆ ಊಟ ನನ್ ಕೊಟ್ಟು, ಕೈ ಕಾಸು ಕೊಟ್ಟು ಅಷ್ಟೆಲ್ಲ ಸಹಾಯ ಮಾಡಾಳೆ. ಅವಳಿಗಂತೂ ನಾನು ನಿಜವಾಗ್ಲೂ ನಾನು ಅನ್ಯಾಯ ಮಾಡೋಂಥ ಕೆಲಸ ಮಾಡಕ್ಕಿಲ್ಲ ನಾನು ಕನಕ. ನೀನು ಏನಾರು ಅನ್ಕೋ ಊರ್ಮಿಳಕ್ಕ. ಈಗ ಓ ಕರ್ಕಬ ಕೆಂಪಿ ಅಂದೆ, ಓ ಕರ್ಕಬ ನೀವು ಕೆಂಪಕ್ಕನ್ಗೆ ಅಷ್ಟೊಂದು ಹೇಳ್ಕೊಂಡು ಕರ್ಕ ಬಂದೀವಿ. ಆಗ ಕೆಲಸ ಅವ್ರು ಮಾಡ್ಬೋದು ಕನಕ, ಆಗ್ನಾರ್ದದೆಲ್ಲ ಮಾಡೋಕ್ಕದ ಪಾಪ. ನೀನು ಏನಾರು ಅನ್ಕೋ, ಕೆಂಪಕ್ಕ ದೇವ್ರಂತೇವಳು, ಅವಳಿಗೆ ಇನ್ನು ಮೋಸ ಆಗಕ್ಕೆ ನಾನು ಬಿಡಕ್ಕಿಲ್ಲ. ಅಯ್ಯೋ ಕಾಂಬ್ಳಿ, ನೀನವ ಹಿಂಗಂತಿ? ನನ್ನ ಪರಿಸ್ಥಿತಿ ನೋಡುವೆ, ನನ್ನ ಪರಿಸ್ಥಿತಿ ಇನ್ನು ಈಗಿದ್ದಾನೆ ನಂಗಳು ಸತ್ತನೋ ಏನೋ ಒಂದು ಮಾತಾಡಬೇಕು ಅಂದರೆ ಹಿಂಗೆ ಆಡ್ತೀಯಲ್ಲವ ನೋಡು. ಇವತ್ತು ನಿಮ್ಮ ರಂಗನವ ಮನೇಲಿಲ್ಲ, ಎಲ್ಲೋ ಹೋಗಾನೆ, ಸಂಜೆ ಬರೋದು. ನಿಂದ ಅಮ್ಮಯ್ಯ ಅಂತೀನಿ. ಆ ಒಂದೇ ಒಂದು ಮಾತಾಡಬೇಕು ಅಷ್ಟೇ ಕಣವ, ಮಾತಾಡ್ಕೊತೀನಿ. ನಿಂದ ಅಮ್ಮ, ನಿನ್ನ ಕಾಲಿಗೆ ಬೀಳ್ತೀನಿ, ನಿನ್ನ ಕೈಗೆ ಮುಗಿತೀನಿ. ನನ್ನ ತಂಗಿ ಹೆಂಗಿದ್ದೀಯ ನೀನು? ನನಗೆ ಇಲ್ಲ ಅನ್ಬೇಡ ಕನ್ಕಂಬ್ಳಿ. ನಾನು ಏನವ, ನಾನು ಏನೋ ಒಂದು ಮಾತು ನಿನ್ನ ಮುಂದ್ಗಡ್ಲೆ ಮಾತಾಡ್ತೀನಿ ನಾನು. ನಿಂದ ಅಮ್ಮಯ್ಯ ಅಂತೀನಿ, ಆಯಿತಾ? ಕರ್ಕೊಬವ್ವ, ಕರ್ಕವ್ವ, ನಿಂದ ಅಮ್ಮಯ್ಯ ಅಂತೀನಿ. ಅಕ್ಕ ನೀನು ಸರಿ ಬಿಡು, ಚೆನ್ನಾಗಂತ ಇದಿ. ಅಲಕ್ಕ ಊರ್ಮಿಳಕ್ಕ, ಅಕ್ಕನ ಕೆಂಪಕ್ಕನ್ ಗೊತ್ತಾದ್ರೆ ನನ್ನ ಆಮೇಲೆ ಪಾಪ ಮಾತಾಡಲ್ಲ ಇನ್ನು. ಅವ ಒಂಥರ ಕಂಡೀಷನ್ ಅವರ. ನನಗೆ ಹೆದರಿಕೆ ಕನಕ ಪಾಪ. ಅದ್ಯಾಕೆ ಏನು ಮಾತಾಡ್ಬೇಕು ನೀನು ಅನ್ಕೊಟೆ? ನಿನ್ಗೆ ಬುದ್ಧಿ ಇಲ್ಲ ನಿನಗೆ. ರಂಗಣ ಕೈ ಕಣ್ಣು ಬಾಯಿ ಬಿಡ್ತಾ ಕುಂತವನೆ, ನನ್ನ ಹೆಡ್ತಿಗೆ ಏನಾರು ಹೆಚ್ಚು ಕಮ್ಮಿ ಆದ್ರೆ ಏನಪ್ಪ ಗತಿ ಅನ್ಕೊಂಡು. ಅಂಥದ್ರಲ್ಲಿ ಅವನ ಕುಟೆ ಏನಕ್ಕ ಮಾತಾಡ್ಬೇಕು ನೀನು? ನಿನ್ನ ಬುದ್ಧಿ ಒಂಚೂರು ಹಿಡಿಯಕ್ಕೆ ಸಾಯಕಾಲದಲ್ಲಿ ಒಳ್ಳೆ ಬುದ್ಧಿ ಕಲಿತಿರ್ವಲ್ಲ ನೀನು. ಅವನ ಕುಟೇನೋ ಒಂದು ಮಾತಾಡಬೇಕು, ಒಂದು ಬೇಡ ಎರಡು ಬೇಡ, ಅವ್ನ ಕುಟ್ ಮಾತಾಡೋದೇ ಬೇಡ ನೀನು. ಅವನ ಕುಟೇನು ಮಾತಾಡಬೇಕು ನೀನು? ಸುಮ್ಮನಿರು ನೀನು. ಇಲ್ಲ ಕಣವ, ನನ್ನ ಅಮ್ಮಯ್ಯ ಅಂತೀನಿ. ನಿನ್ನ ಕಾಲ್ಗಾರ ಬೀಳ್ತೀನಿ ಕಣ್ಕಂಬ್ಲಿ, ನಿನ್ನ ಕೈ ಮುಗಿತೀನಿ. ನೋಡು, ನಮ್ಮ ಅಕ್ಕ ತಂಗಿ ಹೆಂಗಿದೀಯ ಅಂದ್ಬಿಟ್ಟು ನಿನ್ನ ಕುಟ ಕಷ್ಟ ಸುಖ ಹೇಳ್ಕತ್ತೀವನಿ. ಇಲ್ಲ ಅಂತ ಮಾತ್ರ ಹೇಳ್ಬೇಡ ಕಣವ ನಿಂದ ಅಮ್ಮಯ್ಯ. ನಿನ್ನ ನಿನ್ನ ಕರ್ಕ ಬರ್ನಿಲ್ಲ ಅಂದರೆ ನನ್ನ ಮೇಲೆ ಆಣೆ ಕಣವ. ಆಣೆ ಪಾಣೆ ಮಾಡಬೇಡ ಕಣ ಊರ್ಮಿಳಕ್ಕ. ಯಾಕ ಹಿಂಗೆ ಅಡಿಯೇ ಯಾಕೋ ನನ್ನ ಒಳ್ಳೆ ಇಕ್ಕಟ್ಟಿನ ಪರಿಸ್ಥಿತಿ ಸಿಕ್ಕಿಸ್ಬೇಡ ಕಣಕ್ಕ ನೀನು. ಆಮೇಲೆ ಕೆಂಪಕ್ಕನ್ ಗೊತ್ತಾರ ನಾನು ಕೊಟ್ಟು ಮಾತು ಬಿಟ್ಬಿಡ್ತದೆ ಪಪ್ಪ ಅಕ್ಕ. ನಿಜವಾಗ್ಲೂ ಅಕ್ಕ ಮಾಡಿರೋ ಸಹಾಯವ ನಾನು ಈ ಜನ್ಮದಲ್ಲಿ ಮರೆಯಂಗಿಲ್ಲ ಕಣಕ್ಕ. ಅಷ್ಟು ಸಹಾಯ ಮಾಡೋದೆ. ಅದೇನೋ ಉಪ್ಪು ತಿಂದ ಮನೆಗೆ ನಾನು ಕಣ್ಣಾಕಕ್ಕೆ ಇಷ್ಟ ಇಲ್ಲ ಕಣಕ್ಕ ನನಗೆ ನಿಜವಾಗ್ಲೂ. ನಾನು ಮಾಡಿರೋ ಕರ್ಮಕ್ಕೆಲ್ಲವ ಸರಿಯಾಗಿ ಶಿಕ್ಷೆ ಅನುಭವಿಸಿನಿ. ಈಗೇನೋ ಒಂಚೂರು ನೆಮ್ಮದಿಯಾಗಿ ಇವ್ನಿ, ಆ ನೆಮ್ಮದಿ ಹಾಳು ಮಾಡ್ಕೊಂಡಿ ಅಕ್ಕ. ನನಗೆ ಹೆದರ್ಕೆ ಕಣವ ನನಗೆ. ನಾನು ಹೆಂಗಕ್ಕ ಹೇಳನೆ? ನೀನು ಬೇರೆ ಆಣೆ ಗೀಣೆ ಮಾಡ್ಕೊತ ಕುಂತಿದ್ಯಲ್ಲ. ಯಾವ ಆಣೆನೂ ಬೇಡ ಏನು ಬೇಡ, ಬಿಡ್ತು ಬಿಡ್ತು ಅನ್ನಕ್ಕ ನಿಂದ ಅಮ್ಮಯ್ಯ ಅಂತೀನಿ. ಇಲ್ಲ ಕಣವ ಕಂಬಳಿ, ಹಂಗೆ ಬೇಡ.
ಸುಬ್ಬನ ನೋಡಂಗಾಗದೆ ಕೊನೆದಾಗ ನೋಡ್ಕೊಬಿಡ್ತೀನಿ. ಏನೇನು ಸಹಾಯಕ್ಕೆ ಹತ್ರಕ್ಕೆ ಬಂದೀನಿ, ಒಂದ್ಸತ್ ನೋಡ್ಕೊಬಿಡ್ತೀನಿ. ಇವತ್ತು ನಿಮ್ಮ ರಂಗನೇ ಇರಕ್ಕಿಲ್ಲ, ಏನಾರು ಮಾಡಿ ನೀನು ಅವನ್ನ ಕರ್ಕೊಬವ್ವ. ನಿಂದ ಅಮ್ಮಯ್ಯ ಅಂತೀನಿ, ಒಂದು ಎರಡೇ ಎರಡು ಮಾತು ಮಾತಾಡಬೇಕು. ನಿನ್ನ ಕಾಲು ಕಟ್ಕೊತೀನಿ ಕಣವ ಕಂಬ್ಳಿ, ಇಲ್ಲ ಅನ್ಬೇಡ ನೋಡು. ಇಲ್ಲ ಅಂದ್ರೆ ನಾನು ಸತ್ತು ಹೋದಂಗೆ ಕಣವ. ನಿಂದ ಅಮ್ಮಯ್ಯ ಅಂತೀನಿ, ಒಂದೇ ಒಂದು ಮಾತಾಡ್ಕೊತೀನಿ ಅಷ್ಟೇ ಕಣವ. ಏನೋ ಕೇಳಬೇಕು, ಅದೊಂದು ಮಾತು ಕೇಳ್ತೀನಿ ಅವನ ಕೂಟ ಅಷ್ಟೇ. ನಿಂದ ಅಮ್ಮಯ್ಯ, ನಿನ್ನ ಕೈ ಮುಗಿತೀನಿ, ನಿನ್ನ ಕಾಲ್ಗಾರ ಬೀಳ್ತೀನಿ ಕಣವ. ನಿನ್ನ ಇಲ್ಲ ಅಂತ ಮಾತ್ರ ಅನ್ಬೇಡ ಕಣ್ ಕಂಬ್ಳಿ. ನೋಡು, ನಿಂದ ಅಮ್ಮಯ್ಯ ಅಂತೀನಿ, ಹೋಗವ, ಹೋಗು ಕಂಬ್ಳಿ. ಅಯ್ಯೋ, ಒಳ್ಳೆ ಇಕ್ಕಟ್ಟಿನ ಪರಿಸ್ಥಿತಿ ಸಿಗಿಸ್ತೀಯ ಕಣ ಊರ್ಮಿಳಕ್ಕ. ಆ ಬಂದಂಗೆ ಆಯ್ತಕ್ಕ ಸುಬ್ಬಣ್ಣ, ನಿನ್ನ ಮೇಲೆ ಕೋಪ ಹತ್ಕೊಂಡು ಕುಂತವನೆ ಕನಕ. ಸುಮ್ಮನೆ ಯಾಕೆ ಕರ್ದೀನಿ ಇಷ್ಟು ಅದೇ ನೀನು ಬಂದಂಗಾಯ್ತಾ, ಸುಮ್ಮನೆ ಇರಕ್ಕಾಯ್ತು ನಿನಗೆ. ಏನಪ್ಪ ಹೇಳೋರು ಅರ್ಥನೇ ಮಾಡ್ಕೊಳಕ್ಕಿಲ್ಲ ನೀನು. ನಿಂದ ಅಮ್ಮಯ್ಯ ಕಣ್ ಕಂಬ್ಳಿ, ಹಂಗೆ ಅನ್ಬೇಡ. ನಿನ್ನ ಕಾಲ್ಗಾರ ಬೀಳ್ತೀನಿ, ನಿನ್ನ ಕೈ ಮುಗಿತೀನಿ. ನೋಡು, ಸುಬ್ಬನ ಹೆಂಗಾರು ಮಾಡಿ ಒಪ್ಸಿ ಕರ್ಕೊಬರೋ ಜವಾಬ್ದಾರಿ ನಿಂದು ಕಣವ. ಕೈ ಮುಗಿತೀನಿ ಕಣವ. ಹೋಗು ಕಮಲಿ, ಹೋಗು. ಯಾಕೋ ಕೆಲ್ಸಕ್ಕೆ ಹೋಗೋನೆ, ಈಗ ಮನೆ ತಾವಿದ್ದಾನ ಸುಬ್ಬಣ್ಣ. ಬರ್ಲಿ ತಾಡವ, ಬರ್ಲಿ. ಅದು ಏನಂಗ ಅಂತೀನಿ ಒಂದು ಮಾತಾ. ಏನಂದನು? ನಾನು ಮಾತ್ರ ಬಲವಂತ ಮಾಡಕ್ಕಿಲ್ಲ, ಬಂದರೆ ಬರಲಿ, ಬರ್ದಾರಿರ್ಲಿ, ಒಂದು ಮಾತಂಗೆ ಅಂತೀನಿ ಅಷ್ಟೇಯ. ನಿಂದ ಅಮ್ಮಯ್ಯ ಕನಕ, ನನ್ನ ಇಕ್ಕಟ್ಟಿನ ಪರಿಸ್ಥಿತಿ ಸಿಕ್ಸ್ಬೇಡ. ಅಯ್ಯೋ, ಒಂದೇ ಒಂದು ಮಾತಾಡ್ಕೊತೀನಿ, ನಿನ್ನ ಕಾಲು ಕಟ್ಕೊತೀನಿ ಕಣವ, ನಿನ್ನ ಕೈ ಮುಗಿತೀನಿ. ಇದೊಂದು ಸತಿ ಸಹಾಯ ಮಾಡು ನೀನು, ನಿನ್ನ ಕೈ ಮುಗಿದ್ಬಿಡ್ತೀನಿ. ಸರಿ ಬಿಡಕ್ಕ, ನೋಡ್ತೀನಿ, ಆದಷ್ಟು ನಾನು ಪ್ರಯತ್ನ ಪಡ್ತೀನಿ ಅಕ್ಕ. ಮಿಕ್ ಮೀರದಕ್ಕೆ ನಾನು ಏನು ಮಾಡೋಕ್ಕಾಯ್ಕಿಲ್ಲ ಕನಕ. ಬೇಜಾರು ತಿಳ್ಕೊಬೇಡ ಆಮೇಲೆ ನೀನು. ಹೋಗು, ಕರ್ಕೊಬರೋಗವ, ಬಂದಕ್ಷಣ ಕರ್ಕವ, ನೋಡ್ತೀನಿ ಇರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.